ಹಿಂದೂ ರಾಷ್ಟ್ರದ ಬೇಡಿಕೆ ಮುಂದಿಡುವ ಧೀರೇಂದ್ರ ಶಾಸ್ತ್ರಿಯ ಸನಾತನ ಹಿಂದೂ ಏಕತಾ ಪಾದಯಾತ್ರೆಯಲ್ಲಿ ಹಿರಿಯ ನಾಯಕರು ಯಾಕೆ ಭಾಗವಹಿಸ್ತಿದ್ದಾರೆ? ಮುಖ್ಯಮಂತ್ರಿಗಳು, ಕೇಂದ್ರ ಸಚಿವರು ಮತ್ತು ಸೆಲೆಬ್ರಿಟಿಗಳು ಇದರಲ್ಲಿ ಕಾಣಿಸ್ಕೊಳ್ತಾ ಇರೋದು ಕೋಮು ಸಂಘಟನೆಗೆ ಬಹಿರಂಗವಾಗಿಯೇ ಬಲ ನೀಡ್ತಾ ಇಲ್ವಾ? ದೆಹಲಿ ಸ್ಫೋಟದಂತಹ ದುರಂತವನ್ನ ರಾಜಕೀಯ ಲಾಭಕ್ಕಾಗಿ ಯಾಕೆ ಅಸ್ತ್ರದ ಹಾಗೆ ಬಳಸ್ಕೊಳ್ಳಲಾಗ್ತಾ ಇದೆ? ರಾಜ್ ಕುಂದ್ರಾ, ಶಿಲ್ಪಾ ಶೆಟ್ಟಿ, ರಾಜ್ಪಾಲ್ ಯಾದವ್, ಶಿಖರ್ ಧವನ್ರಂತಹ ಕಾನೂನು ಪ್ರಕರಣ ಎದುರಿಸ್ತಾ ಇರುವಂತಹ ಜನ ಈ ಯಾತ್ರೆಯಲ್ಲಿ ಇದ್ದಕ್ಕಿದ್ದ ಹಾಗೆ ಹೇಗೆ ಕಾಣಿಸ್ಕೊಂಡ್ರು? ಧರ್ಮವನ್ನ ಮತ್ತೊಮ್ಮೆ ಭಾರತೀಯ ಸಮಾಜದ ಒಡಕಿಗೆ ಸಾಧನವಾಗಿ ಬಳಸಲಾಗ್ತಾ ಇದೆಯಾ? ಇದು ಕೃಷ್ಣ ಜನ್ಮಭೂಮಿಯ ಸುತ್ತ ಹೊಸ ರಾಮ ಮಂದಿರ ಶೈಲಿಯ ರಾಜಕೀಯ ಯೋಜನೆಯ ಆರಂಭನ? ಬಾಯಿ ಬಿಟ್ರೆ ಅಸಹನೆ, ದ್ವೇಷ ಹಾಗೆ ಮೌಢ್ಯದ ಮಾತನಾಡುವಂತಹ ಧೀರೇಂದ್ರ ಶಾಸ್ತ್ರಿ ಅಲಿಯಾಸ್ ಬಾಗೇಶ್ವರ್ ಬಾಬಾನ ಹೊಸ ರಾಜಕೀಯಕ್ಕೆ ಹೇಗೆ ಈ ರಾಜಕಾರಣಿಗಳು, ಕಳಂಕಿತ ಸೆಲೆಬ್ರಿಟಿಗಳು ಬಳಕೆಯಾಗ್ತಿದ್ದಾರೆ ಅನ್ನೋದ್ರ ಬಗ್ಗೆನೇ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ನೀವು ಈ ವಿಡಿಯೋವನ್ನ ನೋಡ್ತಾ ಇದ್ರೆ ಈಗಲೇ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂಥ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ, ಬೆಂಬಲಿಸಿ. ಇಂತಹ ಪ್ರಶ್ನೆಗಳನ್ನ ಕೇಳುವಂಥ ನಿಮ್ಮ Vartha Bharati ಗೆ ಪ್ರತಿಯೊಬ್ಬ ಸಬ್ಸ್ಕ್ರೈಬರ್ ದೊಡ್ಡ ಶಕ್ತಿಯನ್ನ ಕೊಡ್ತಾರೆ. ಈ ವಿಡಿಯೋವನ್ನ ಮಿಸ್ ಮಾಡ್ದೇನೆ ಕೊನೆವರೆಗೂ ನೋಡಿ. ಹಾಗೆ ಈ ಕುರಿತಾಗಿ ನಿಮ್ಗೇನು ಅಭಿಪ್ರಾಯಗಳಿದೆ ಅದನ್ನು ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಹಾಗೆ ವಿಡಿಯೋದ ಲಿಂಕನ್ನು ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆ್ಯಪ್ ಮಾಡಿ ಸತ್ಯವನ್ನ ಎಲ್ಲೆಡೆ ತಲುಪಿಸಿ. ಈಗ ನಾವು ವಿಷಯಕ್ಕೆ ಬರೋಣ. ಸದಾ ದ್ವೇಷವನ್ನ ಕಾರುವ ಮತ್ತೆ ವಿಜ್ಞಾನ ವಿರೋಧಿ ವ್ಯಕ್ತಿಯಾಗಿರುವಂತಹ ಬಾಗೇಶ್ವರ್ ಬಾಬಾ ಅಂತಾನೆ ಚಿರಪರಿಚಿತ ಧೀರೇಂದ್ರ ಶಾಸ್ತ್ರಿ ನಡೆಸಿದಂತಹ ಈ ಸನಾತನ ಹಿಂದೂ ಏಕತಾ ಪಾದಯಾತ್ರೆ ಈ ದೇಶದ ರಾಜಕೀಯ ಮನಸ್ಥಿತಿ ಏನು ಅನ್ನೋದನ್ನ ತೋರಿಸ್ತಾ ಇದೆ. ಈತ ದಲಿತರು, ಮಹಿಳೆಯರು, ಹಿಂದುಳಿದವರ ಬಗ್ಗೆಯೂ ಕೂಡ ತೀರಾ ಕೆಟ್ಟದಾಗಿ ಮಾತನಾಡಿರುವಂತಹ ವಿಡಿಯೋಗಳು ವೈರಲ್ ಆಗಿವೆ. ಇದು ಹೆಸರಿಗಷ್ಟೇ ಆಧ್ಯಾತ್ಮಿಕ ಚಳವಳಿಯಾಗಿದ್ದು ಸಂಪೂರ್ಣ ರಾಜಕೀಯ ಯೋಜನೆನೇ ಆಗಿರುವಂತಹ ಒಂದು ಧಾರ್ಮಿಕ ಮೆರವಣಿಗೆಯಾಗಿದೆ. ಭಾರತವನ್ನು ಹಿಂದೂ ರಾಷ್ಟ್ರವನ್ನಾಗಿ ಮಾಡೋದ್ರ ಬಗ್ಗೆ ಅದರಲ್ಲಿ ನೇರವಾಗಿ ಹೇಳ್ಕೊಳ್ಳಲಾಗಿದೆ. ಇಬ್ಬರು ಮುಖ್ಯಮಂತ್ರಿಗಳು ಮತ್ತೆ ಮಾಜಿ ಮುಖ್ಯಮಂತ್ರಿಗಳಲ್ಲದೆ ಅನೇಕ ಪ್ರಮುಖ ನಾಯಕರು, ಸಚಿವರು ಮತ್ತೆ ಹಳಸಲು ಸೆಲೆಬ್ರಿಟಿಗಳು ಕೂಡ ಈ ಒಂದು ಯಾತ್ರೆಯಲ್ಲಿ ಭಾಗವಹಿಸಿದ್ರು. ಈ ಯಾತ್ರೆಯ ಸಮಯದಲ್ಲಿನೇ ದೆಹಲಿಯಲ್ಲಿ ಬಾಂಬ್ ಸ್ಫೋಟ ಸಂಭವಿಸಿತು. ನಂತರ ಧೀರೇಂದ್ರ ಶಾಸ್ತ್ರಿ ಬಾಂಬರ್ಗಳ ರಾಷ್ಟ್ರ ಬೇಕಾ ಅಥವಾ ರಕ್ಷಕರು ಬೇಕಾ ಅಂತ ಕೇಳುವಂಥ ಒಂದು ರಾಜಕೀಯವನ್ನ ಮಾಡಿದ್ರು. ಈಗ ಈ ಯಾತ್ರೆಯಲ್ಲಿ ಪಾಲ್ಗೊಂಡಂತಹ ರಾಜಕೀಯ ನಾಯಕರು ಮತ್ತೆ ಸೆಲೆಬ್ರಿಟಿಗಳು ಮುಸ್ಲಿಮರನ್ನ ದ್ವೇಷಿಸುವ ಮತ್ತೆ ಈ ರಾಷ್ಟ್ರದ ಆತ್ಮವನ್ನೇ ನಾಶ ಮಾಡುವಂತಹ ಯತ್ನದಲ್ಲಿ ಭಾಗಿಯಾಗಿದ್ದಾರೆ ಅಂತ ಹೇಳಬೇಕಾಗಿದೆ. ಇವತ್ತು ಕೃಷ್ಣ ಜನ್ಮಭೂಮಿ ಚಳುವಳಿ ಸುತ್ತಲಿನ ಕೋಮು ವಾತಾವರಣವನ್ನ ಬಳಸ್ಕೊಳ್ಳೋ ಮೂಲಕ ಧೀರೇಂದ್ರ ಶಾಸ್ತ್ರಿ ಈಗ ಹೊಸ ರಾಜಕೀಯ ಯೋಜನೆಗೆ ಅಡಿಪಾಯವನ್ನ ಹಾಕ್ತಾ ಇರುವಂತಹ ಅನುಮಾನ ವ್ಯಕ್ತ ಆಗಿದೆ. ಧೀರೇಂದ್ರ ಶಾಸ್ತ್ರಿಯ ದ್ವೇಷ ತುಂಬಿದಂತಹ ಈ ಪಾದಯಾತ್ರೆ ರಾಜಕೀಯ ಬೆಂಬಲವನ್ನ ಪಡೆಯುತ್ತೆ ಅನ್ನೋದೇ ವಿಪರ್ಯಾಸ ಆಗಿದೆ. ಸನಾತನ ಹಿಂದೂ ಏಕತಾ ಪಾದಯಾತ್ರೆ ನವೆಂಬರ್ ಏಳರಂದು ದೆಹಲಿಯಲ್ಲಿ ಶುರುವಾಗಿ ನವೆಂಬರ್ ಹದಿನಾರರಂದು ವೃಂದಾವನದಲ್ಲಿ ಮುಕ್ತಾಯ ಆಯಿತು.
ಯಾತ್ರೆಗೂ ಮುಂಚೆನೆ ಅನೇಕ ವಿಡಿಯೋಗಳು ವೈರಲ್ ಆಗಿದ್ವು. ಮತ್ತೆ ಆ ಮೂಲಕ ಯಾತ್ರೆಗೆ ಪೂರಕ ಭಾವನೆಗಳನ್ನ ಹುಟ್ಟುಹಾಕುವಂತ ಕೆಲಸ ನಡೆದಿತ್ತು. ಯಾತ್ರೆಯ ಬಗ್ಗೆ ದೊಡ್ಡ ಮಟ್ಟದ ಪ್ರಚಾರ ನಡೆದಿತ್ತು. ಇಡೀ ಆನ್ಲೈನ್ ವ್ಯವಸ್ಥೆ ಒಂದೇ ದಿಕ್ಕಿನಲ್ಲಿ ಕೆಲಸ ಮಾಡ್ತೊಡಗಿತ್ತು. ನಂತರ ಮೆರವಣಿಗೆ ಪ್ರಾರಂಭ ಆಯಿತು. ಯಾತ್ರೆಗೆ ರಾಷ್ಟ್ರೀಯ ಹೆದ್ದಾರಿಯಲ್ಲೇನೆ ಎಲ್ಲ ವ್ಯವಸ್ಥೆಯನ್ನ ಮಾಡಿಕೊಟ್ಟಿದ್ದು. ಅದಕ್ಕೆ ಸರ್ಕಾರದ ಬೆಂಬಲ ಎಷ್ಟು ಸ್ಪಷ್ಟವಾಗಿದೆ ಅನ್ನೋದನ್ನ ತೋರಿಸೋ ಹಾಗಿತ್ತು. ಹೇಳ್ಕೊಳ್ಳೋದಿಕ್ಕೆ ಇದು ಸಮಾಜದಲ್ಲಿ ಜಾಗೃತಿಯನ್ನ ಮೂಡಿಸುವಂತ ಒಂದು ಮೆರವಣಿಗೆಯಾಗಿತ್ತು. ಆದ್ರೆ ವಾಸ್ತವದಲ್ಲಿ ಇದು ಬೇರೆನೇ ಆಗಿತ್ತು. ಬಾಗೇಶ್ವರ್ ಬಾಬಾ ಎಲ್ಲೆಡೆನೂ ಹಿಂದೂ ರಾಷ್ಟ್ರದ ಬಗ್ಗೆನೇ ಹೇಳಿದ್ರು. ದೆಹಲಿ ಸ್ಫೋಟದ ಬಗ್ಗೆಯೂ ಕೂಡ ಹೇಳಿದ ಬಾಬಾ, ನಿಮಗೆ ಬಾಂಬ್ ಸ್ಫೋಟಕಗಳ ರಾಷ್ಟ್ರ ಬೇಕಾ ಅಥವಾ ರಕ್ಷಕರ ರಾಷ್ಟ್ರ ಬೇಕಾ ಅಂತ ಕೇಳ್ದ. ಆ ರೀತಿ ಹೇಳೋ ಮೂಲಕ ಜನರಲ್ಲಿ ಒಂದು ನಿರ್ದಿಷ್ಟ ಭಾವನೆಯನ್ನ ಕೆರಳಿಸುವಂತ ಒಂದು ಪ್ರಯತ್ನ ಇತ್ತು. ಭಾರತ ಹಿಂದೂ ರಾಷ್ಟ್ರ ಆಗೋದ್ರಿಂದ ಸಂತರು, ಋಷಿಗಳು, ಮಠಗಳು, ದೇವಾಲಯಗಳು, ಹಿಂದೂ ಆಸ್ತಿ ಮತ್ತೆ ಹೆಣ್ಣು ಮಕ್ಕಳ ರಕ್ಷಣೆ ಸಾಧ್ಯ ಅಂತ ಈ ಬಾಬಾ ಹೇಳಿದ್ದಾರೆ. ಇದಕ್ಕಾಗಿ ನಾವು ಜಾತಿಯನ್ನ ಮರೆತು ಒಂದಾಗಬೇಕು ಅಂತ ಹೇಳಿದ್ದಾರೆ. ಇದೇ ಮನುಷ್ಯ ಅಸ್ಪೃಶ್ಯರು ನಮ್ಮನ್ನ ಮುಟ್ಟಬೇಡಿ ಅಂತ ಹೇಳಿದ್ದು ನಿಮಗೆ ನೆನಪಿರಬಹುದು. ನೀವು ಭಾರತದಲ್ಲಿ ಹುಟ್ಟಿದ್ರೆ ನೀವು ಹಿಂದೂ ಅಂತ ಹೇಳಿದ್ರು. ಧಾರ್ಮಿಕ ಗುರುತಿನ ಬಗ್ಗೆ ಅನುಮಾನ, ಭಯ ಮತ್ತೆ ಅಭದ್ರತೆಯನ್ನ ಸೃಷ್ಟಿ ಮಾಡೋದಿಕ್ಕಂತಾನೆ ಈ ಬಾಬಾ ಅಂತ ಮಾತುಗಳನ್ನ ಹೇಳ್ತಾ ಇರೋದು. ಅವರ ಹೇಳಿಕೆಗಳ ಭಾಷೆ ಜನಸಮೂಹವನ್ನ ಧ್ರುವೀಕರಿಸುವಂತ ನಿಟ್ಟಿನಲ್ಲಿತ್ತು. ಇದು ರಾಜಕೀಯ ಲಾಭ ಪಡೆಯೋದಿಕ್ಕೆ ಸುಲಭ ಆಗುವಾಗಿತ್ತು. ಈ ಬಾಬಾ ಜನರಲ್ಲಿ ಯಾವ ರೀತಿಯ ಭಾವನೆಗಳನ್ನ ಹುಟ್ಟುಹಾಕೋದಿಕ್ಕೆ ಬಯಸಿದ್ರು ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋದು ಏನ್ ದೊಡ್ಡ ಕಷ್ಟ ಅಲ್ಲ. ಬಾಬಾ ಪದೇ ಪದೇ ಕೃಷ್ಣ ಜನ್ಮಭೂಮಿಯ ಬಗ್ಗೆ ಹೇಳಿಕೆಗಳನ್ನ ನೀಡಿದ್ರು. ಇದರ ನಂತರ ಅವರು ಐದು ಪ್ರಮುಖ ನಿರ್ಣಯಗಳ ಬಗ್ಗೆ ಮಾತಾಡಿದ್ರು. ಪ್ರತಿಯೊಬ್ಬ ವ್ಯಕ್ತಿ ಐದು ಕುಟುಂಬಗಳನ್ನಾದ್ರೂ ಕಟ್ಟರ್ ಹಾಗೆ ಜಾಗೃತ ಹಿಂದೂಗಳನ್ನಾಗಿ ಮಾಡುವಂಥ ಪಣವನ್ನ ತೊಡಬೇಕು. ಪ್ರತಿ ಮನೆಯ ಮೇಲೆ ಕೇಸರಿ ಧ್ವಜ ಹಾರಿಸಬೇಕು. ಸಾಧು ಸಂತರನ್ನ ವೇದಿಕೆಯ ಮೇಲೆ ಸೇರಿಸಬೇಕು. ಘರ್ ವಾಪಸಿ ಅಭಿಯಾನವನ್ನ ನಡೆಸಬೇಕು. ದೇಶದ ಎಲ್ಲಾ ಪ್ರಮುಖ ಯಾತ್ರಾ ಸ್ಥಳಗಳಲ್ಲಿ ಮಾಂಸ ಮದ್ಯ ನಿಷೇಧ ಮಾಡಬೇಕು. ಅವರು ಮಾಂಸ ಮದ್ಯ ನಿಷೇಧದ ಬಗ್ಗೆ ಹೇಳ್ತಾ ಇದ್ದ ಹಾಗೇನೆ ಗೂಂಡಾಗಿರಿ ಕೂಡ ನಡೀತು. ಮದ್ಯದ ಅಂಗಡಿಗಳನ್ನ ಧ್ವಂಸ ಮಾಡಲಾಯಿತು. ಯಾತ್ರೆ ಮುಂದುವರೆದ ಹಾಗೆ ಅದರ ರಾಜಕೀಯ ಮುಖಗಳು, ರಾಜಕೀಯ ಸಂದೇಶಗಳು ಮತ್ತೆ ರಾಜಕೀಯ ಲಾಭಗಳು ಇಲ್ಲಿ ಸ್ಪಷ್ಟವಾಗಿ ಕಂಡವು. ಇಡೀ ರಾಜಕೀಯ ಸಮುದಾಯ ಅಲ್ಲಿ ಕಾಣಿಸ್ಕೊಂಡಿತ್ತು. ಮಧ್ಯಪ್ರದೇಶ ಸಿಎಂ ಮೋಹನ್ ಯಾದವ್ ಮತ್ತೆ ಹರಿಯಾಣ ಸಿಎಂ ನಯಾಬ್ ಸಿಂಗ್ ಸೈನಿ ಈ ಒಂದು ಯಾತ್ರೆಯಲ್ಲಿ ಭಾಗವಹಿಸಿದ್ರು. ಹರಿಯಾಣದ ಮಾಜಿ ಸಿಎಂ ಮತ್ತೆ ಪ್ರಸ್ತುತ ಕೇಂದ್ರ ಸಚಿವ ಮನೋಹರ್ ಲಾಲ್ ಖಟ್ಟರ್ ಕೂಡ ಈ ಒಂದು ಯಾತ್ರೆಯಲ್ಲಿ ಭಾಗವಹಿಸಿದ್ರು. ಹಲವಾರು ಬಿಜೆಪಿ ಸಚಿವರು, ಶಾಸಕರು ಮತ್ತೆ ಸಂಸದರು ವಿವಿಧ ಸ್ಥಳಗಳಲ್ಲಿ ಕಾದು ನಿಂತು ಆ ಒಂದು ಯಾತ್ರೆಯನ್ನ ಸೇರ್ಕೊಂಡ್ರು. ಬಹಿರಂಗವಾಗಿಯೇ ಹಿಂದೂ ರಾಷ್ಟ್ರದ ಬೇಡಿಕೆಯನ್ನ ಇಡೋದು ಅಲ್ಲಿ ನಡೀತು. ಕೃಷ್ಣ ಜನ್ಮಭೂಮಿಯ ವಿಷಯವನ್ನ ಎತ್ತುತ್ತಾ ಇರುವಾಗ ಮತ್ತು ಸಮಾಜವನ್ನ ಹಿಂದೂ ಧರ್ಮಕ್ಕೆ ಒಗ್ಗಿಸುವಂತಹ ಕೆಲಸ ನಡೀತಾ ಇದ್ದಾಗ ಈ ರಾಜಕೀಯ ನಾಯಕರು ಉಪಸ್ಥಿತರಿದ್ದದ್ದು ಸ್ಪಷ್ಟವಾಗಿ ಅವರೆಲ್ಲರ ಉದ್ದೇಶವನ್ನೇ ಹೇಳ್ತಾ ಇತ್ತು.
ಯಾತ್ರೆಯ ಸಮಯದಲ್ಲಿ ಸರ್ಕಾರಿ ಸಂಪನ್ಮೂಲಗಳನ್ನು ಬಳಸಿಕೊಳ್ಳಲಾದಂತಹ ರೀತಿಯೂ ಕೂಡ ಇದು ಪೂರ್ತಿ ರಾಜಕೀಯ ಬೆಂಬಲಿತ ಅನ್ನೋದನ್ನ ಸ್ಪಷ್ಟಪಡಿಸಿತ್ತು. ಅಲ್ಲಿ ಭಕ್ತಿಯನ್ನು ಮೀರಿ ರಾಜಕೀಯ ಕಂಡಿತು. ಹೆದ್ದಾರಿಗಳಲ್ಲಿ ಸಂಚಾರವನ್ನ ಬೇರೆ ಕಡೆಗೆ ತಿರುಗಿಸಲಾಯಿತು. ಭಾರಿ ಪೊಲೀಸ್ ಭದ್ರತೆಯನ್ನು ಒದಗಿಸಲಾಗಿತ್ತು. ಯಾತ್ರೆಯಲ್ಲಿ ಭಾಗವಹಿಸಿದ ನಾಯಕರೊಂದಿಗೆ ದೊಡ್ಡ ವಾಹನಗಳು, ಬೆಂಗಾವಲುಗಳು ಇದ್ವು. ಮತ್ತೆ ಇದೆಲ್ಲವೂ ಚುನಾವಣಾ ರ್ಯಾಲಿಯ ವಾತಾವರಣವನ್ನು ಸೃಷ್ಟಿ ಮಾಡಿತ್ತು. ಈ ಯಾತ್ರೆ ಖಂಡಿತವಾಗಿಯೂ ಬಿಜೆಪಿ ಅಂತ ಹಿಂದುತ್ವ ರಾಜಕೀಯ ಪಕ್ಷಗಳಿಗೆ ಒಂದು ಅವಕಾಶ ಆಗಿತ್ತು. ಧಾರ್ಮಿಕ ಭಾವನೆಗಳನ್ನ ರಾಜಕೀಯ ಲಾಭಕ್ಕೆ ತಿರುಗಿಸುವಂತಹ ಒಂದು ಪ್ರಯತ್ನ ನಡೀತು. ಈ ಯಾತ್ರೆ ಸಾರ್ವಜನಿಕ ಭಾವನೆಗಳನ್ನ ಮುಂದಿನ ರಾಜಕೀಯ ಅಜೆಂಡಾಕ್ಕೆ ತಿರುಗಿಸುವಂತಹ ಒಂದು ತಂತ್ರದ ಭಾಗವಾಗಿ ಕಂಡಿತು. ಯಾತ್ರೆ ರಾಜಕೀಯವನ್ನ ಮೀರಿದ್ದಾಗಿದೆ ಅಂತ ಧೀರೇಂದ್ರ ಶಾಸ್ತ್ರಿ ಹೇಳ್ಕೊಂಡಿದ್ರು ಕೂಡ ವಾಸ್ತವ ಹಾಗಿರ್ಲಿಲ್ಲ. ಯಾತ್ರೆಯಲ್ಲಿ ಅನೇಕ ಸೆಲೆಬ್ರಿಟಿಗಳು ಕೂಡ ಭಾಗವಹಿಸಿದ್ರು. ಅವರೆಲ್ಲರೂ ಬಹುತೇಕ ತಮ್ಮ ಕ್ಷೇತ್ರಗಳಲ್ಲಿ ತೆರೆಮರೆಗೆ ಸರಿದವರು. ಅವರಲ್ಲಿ ಅನೇಕರಂತೂ ಈಗಾಗಲೇ ಕಾನೂನು ಕ್ರಮಗಳನ್ನ ಎದುರಿಸ್ತಾ ಇರೋರು. ಶಿಲ್ಪಾ ಶೆಟ್ಟಿ ಪತಿ ರಾಜ್ ಕುಂದ್ರಾ, ರಾಜ್ಪಾಲ್ ಯಾದವ್, ಶಿಖರ್ ಧವನ್ ಇವರೆಲ್ಲ ಕಾನೂನು ಕ್ರಮವನ್ನ ಎದುರಿಸ್ತಾ ಇರೋರಾಗಿದ್ದು ಈ ಯಾತ್ರೆಯಲ್ಲಿ ಕಾಣಿಸ್ಕೊಂಡ್ರು. ಹಾಗಾದ್ರೆ ಇವರಿಗೆಲ್ಲ ಅವರ ವಿರುದ್ಧದ ಪ್ರಕರಣಗಳಲ್ಲಿ ವಿನಾಯಿತಿ ಸಿಗುವಂತಹ ಸುಳಿವಿದಾಗಿದೆಯಾ? ಧಾರ್ಮಿಕ ಅಥವಾ ರಾಜಕೀಯ ಕಾರ್ಯಕ್ರಮಗಳಲ್ಲಿ ಇಂಥವ್ರು ಬಹಿರಂಗವಾಗಿ ಕಾಣಿಸ್ಕೊಂಡಾಗ ಏನೋ ಇದೆ ಅನ್ನುವಂಥ ಒಂದು ಅನುಮಾನ ಮೂಡೋದು ಸಹಜಾನೆ. ಕೆಲವು ರೀತಿಯ ಸಾಮಾಜಿಕ ಅಥವಾ ರಾಜಕೀಯ ಪ್ರಯೋಜನ ಸಿಗುವಂತಹ ಸಾಧ್ಯತೆಯೂ ಇರಬಹುದು. ಸೆಲೆಬ್ರಿಟಿಗಳು ತಮ್ಮ ಕಳಂಕಿತ ಇಮೇಜನ್ನ ಮೀರಿ ನಿಲ್ಲೋದಿಕ್ಕೆ ಇದು ನೆರವಾಗತ್ತೆ ಅನ್ನೋದು ನಿಜ. ಕಡೆಗೂ ಧೀರೇಂದ್ರ ಶಾಸ್ತ್ರಿ ಅವರ ಸನಾತನ ಹಿಂದೂ ಪಾದಯಾತ್ರೆ ಯಾರಿಗಾಗಿ ನಡೀತು? ಇದು ನಿಜವಾಗಿಯೂ ಧಾರ್ಮಿಕ ಜಾಗೃತಿ ಅಭಿಯಾನನ ಅಥವಾ ಧಾರ್ಮಿಕ ಭಾವನೆಗಳನ್ನ ಬಳಸ್ಕೊಂಡು ಕೋಮು ರಾಜಕೀಯಕ್ಕೆ ಅಡಿಪಾಯ ಹಾಕಿದಂಥ ಒಂದು ಯಾತ್ರೆ ಇದಾಗಿದೆಯಾ? ದೊಡ್ಡ ವಿಪರ್ಯಾಸ ಏನು ಅಂತ ಅಂದ್ರೆ, ವೇದಿಕೆಯಿಂದ ಹಿಂದೂ ಏಕತೆಯ ಬಗ್ಗೆ ಮಾತನಾಡುವಂಥ ವ್ಯಕ್ತಿ ಎಷ್ಟೋ ಜನರನ್ನ ಬಹಿರಂಗವಾಗಿಯೇ ಅಸ್ಪೃಶ್ಯರು ಅಂತ ಕರೆದು ಓಡಿಸಿದ್ದಿದೆ. ಮಾತಿಗೂ ಮತ್ತೆ ನಡೆಗೂ ಸಂಬಂಧನೇ ಇಲ್ಲದಿರುವಾಗ ಇಂಥ ನಕಲಿ ಬಾಬಾಗಳನ್ನ ನಂಬೋದಾದ್ರೂ ಹೇಗೆ? ಅಂದ್ರೆ ಒಟ್ಟಾರೆಯಾಗಿ ಈ ಯಾತ್ರೆಯಲ್ಲಿ ಭಕ್ತಿಗಿಂತನೂ ಹೆಚ್ಚಿನ ರಾಜಕೀಯ ಇತ್ತು. ಒಂದು ಬಗೆಯಲ್ಲಿ ಅದು ಹಿಂದುತ್ವ ರಾಜಕೀಯದ ಪ್ರದರ್ಶನ ಆಗಿತ್ತು. ಸೆಲೆಬ್ರಿಟಿಗಳು ತಮ್ಮ ಇಮೇಜನ್ನು ಹೆಚ್ಚಿಸಿಕೊಳ್ಳುವ, ರಾಜಕೀಯದವರು ಲಾಭ ಮಾಡಿಕೊಳ್ಳುವ ಮತ್ತೆ ಸಂಘಟಕರು ತಮ್ಮ ಪ್ರಭಾವವನ್ನು ಹೆಚ್ಚಿಸಿಕೊಳ್ಳುವಂತಹ ಈ ಇಡೀ ಆಟದಲ್ಲಿ ಜನರನ್ನ ಕೇವಲ ಪ್ರೇಕ್ಷಕರನ್ನಾಗಿ ಮಾಡಲಾಗುತ್ತೆ ಅನ್ನೋದಂತೂ ಸತ್ಯ. ಅವರ ಧಾರ್ಮಿಕ ಭಾವನೆಗಳನ್ನ ಬಳಸ್ಕೊಳ್ಳಲಾಗುತ್ತೆ, ಆದ್ರೆ ಅವ್ರ ಬದುಕಿನಲ್ಲಿ ಅಥವಾ ಈ ಸಮಾಜದಲ್ಲಿ ಯಾವುದೇ ಒಂದು ಒಳ್ಳೆಯ ಬದಲಾವಣೆ ಅಂತೂ ಖಂಡಿತ ಆಗೋದಿಲ್ಲ. ಧರ್ಮ ಅಪಾಯದಲ್ಲಿದೆ ಅಂತ ಎಲ್ಲರನ್ನೂ ಭಯ ಬೀಳಿಸ್ತಾ ರಾಜಕೀಯ ಮಾಡ್ಲಾಗತ್ತೆ. ಧರ್ಮ ಮತ್ತೆ ರಾಜಕೀಯವನ್ನ ಒಟ್ಟಿಗೆ ತಂದಾಗ ಜನರು ಹೈರಾಣಾಗಿದ್ದಾರೆ ಮತ್ತೆ ದೇಶ ಅದರ ಕೆಟ್ಟ ಪರಿಣಾಮಗಳನ್ನು ಅನುಭವಿಸಿದೆ. ಪ್ರಜಾಪ್ರಭುತ್ವ ದೊಡ್ಡ ಮಟ್ಟದಲ್ಲಿ ಹಾನಿಗೆ ತುತ್ತಾಗುತ್ತೆ. ಸಾವಿರದ ಒಂಬೈನೂರ ಎಂಬತ್ತರ ದಶಕದಲ್ಲಿ ಪ್ರಾರಂಭವಾದಂತಹ ರಾಮ ಮಂದಿರ ಚಳವಳಿಯ ಪರಿಣಾಮವನ್ನ ಈಗಾಗಲೇ ನಾವೆಲ್ಲ ನೋಡಿದ್ದೀವಿ. ಅದು ಕೋಮು ರಾಜಕೀಯಕ್ಕೆ ಹೇಗೆ ದೊಡ್ಡ ಜಾಗವನ್ನ ಸೃಷ್ಟಿ ಮಾಡ್ತು ಅನ್ನೋದನ್ನ ನಾವು ನೋಡಿದ್ದೀವಿ. ಅದರ ನಂತರ ಸಮಾಜದಲ್ಲಿ ನಿರಂತರ ಹಿಂದೂ ಮುಸ್ಲಿಂ ಗಲಭೆಗಳು ನಡೆದ್ವು. ಹಿಂದೂಗಳು ಮತ್ತೆ ಮುಸ್ಲಿಮರ ನಡುವಿನ ಅಂತರ ಹೆಚ್ಚಾಯ್ತು ಮತ್ತೆ ಬಿಜೆಪಿ ಅದರ ಲಾಭವನ್ನ ಪಡೆದುಕೊಳ್ತು.
ಅದರಲ್ಲಿ ದೊಡ್ಡ ನಷ್ಟ ಆದಿದ್ದು ಅಂತ ಅಂದ್ರೆ ಭಾರತದ ಜಾತ್ಯತೀತ ಸ್ವರೂಪಕ್ಕೆ, ಈ ದೇಶದ ಸಂವಿಧಾನ ಹೇಳುವಂಥ ಮೌಲ್ಯಗಳಿಗೆ. ನಿಜವಾಗಿಯೂ ಈ ದೇಶವನ್ನ ಪ್ರೀತಿಸುವವರು ಮಾತ್ರನೇ ಇಂಥ ದ್ವೇಷ ಪ್ರಚಾರಗಳ ಅಪಾಯವನ್ನ ಅರ್ಥ ಮಾಡ್ಕೊಳ್ಳೋದಿಕ್ಕೆ ಸಾಧ್ಯ ಇದೆ. ವೀಕ್ಷಕರೇ, ಕುರಿತಾಗಿ ನೀವೇನು ಹೇಳ್ತೀರಿ? ನಿಮ್ಗೇನು ಅಭಿಪ್ರಾಯಗಳಿದೆ ಅದನ್ನು ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ VarthaBharati. ನೀವು ಇನ್ನೂ VarthaBharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ.